ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ವ್ಲಾಗ್ ಸ್ಟಾರ್ಟ್ ಮಾಡಮಂತ. ಏನಾಗ್ತದ, ಏನು ಏನು ಸುದ್ದಿ ಅಂತ ಕೇಸಿಂದ ನೋಡಮಂತ. ಆಸ್ it is ಅದೇ ಡೈಲಿ ಲೈಫ್, ಡೈಲಿ ವ್ಲಾಗ್ಸ್ನ ಮಾಡ್ತೀನಿ. I hope ನಿಮ್ಮೆಲ್ಲರಿಗೂ ನನ್ನ ವಿಡಿಯೋಸ್ಗಳು ಇಷ್ಟ ಆಗ್ಲಕತ್ತದ ನನಗೆ ಅನ್ಸ್ಲಕತ್ತದ. ಸೊ ಬರ್ರಿ ಇವತ್ತಿನ ವ್ಲಾಗ್ನಾಗ ಏನೇನು ಆಗ್ತದೆ, ಏನೇನಿಲ್ಲ ಅಂತ ಕೇಸಿಂದ ನೋಡಮಂತ. ನೀವಂತೂ ನಿನ್ನಿನ ವ್ಲಾಗ್ ನೋಡೇ ಬಿಟ್ಟಿರಿ, ಹೆಂಗದ ಏನು ಏನು ಸುದ್ದಿ ಅಂತ ಕೇಸಿಂದ. ಅಂತೂ ಲೈಫ್ ಅನ್ನೋದು ನೋಡ್ರಿ ಭಾಳ ಸಣ್ಣದದ ರೀ. ಒಬ್ರಿಗೊಬ್ರು ಪ್ರೀತಿ, ಅಭಿಮಾನ, ವಿಶ್ವಾಸ ನಿನ್ ಬದಕ್ ಭಾಳ ಅಂದ್ರಿ. ಯಾರಿಗೆ ಬೈದ್ರ ಏನ್ರಿ ಅಂದರ ನೋಡ್ರಿ, ಏನೂ ಇಲ್ಲ ಜೀವನದಾಗ, ಏನೂ ಇಲ್ಲ ನೋಡ್ರಿ. ಸತ್ತಾಗ ನಾಲ್ಕು ಮಂದಿ ಹೆಗಲ್ ಮ್ಯಾಗ ತೊಗೊಂಡು ಹೋಗ್ಬೇಕಂತ. ಸೊ ಅಷ್ಟು ಗಳಿಸ್ಕೊಂಬ್ರಿ ನಾವೆಲ್ಲರೂ. ಸುಮ್ಮನೆ ಒಬ್ಬರ ಮ್ಯಾಗ ಒಬ್ರು ಜಲಸಿ ಮಾಡಿ, ಒಬ್ಬರ ಮ್ಯಾಗ ಒಬ್ರು ಸಿಟ್ಟ ಹೊಚ್ಚಿಗಿಟ್ಟಿ ಮಾಡಿದ್ರೆ ಏನೂ ಸಿಗಲ್ಲ ನೋಡ್ರಿ. ಸಿಟ್ಟು ಮಾಡ್ದ ಏನೋ ಹಿಟ್ಟು ಬುಕ್ಕಿದತ್ತ ಕನ್ನಡದಾಗ ಗಾದಿ ಮಾತದ. ಸೊ ಯಾಕೆ ತಲೆ ಖರಾಬ್ ಮಾಡ್ಕೊಂಬ, ಹೌದಿಲ್ಲ? ಬರ್ರಿ, ಇವತ್ತು ಏನು ಸ್ಟಾರ್ಟ್ ಮಾಡತ್ತೀನಿ ಗೊತ್ತದ? ಬೆಳಗ್ಗೆ ಚಾ ನಾಷ್ಟ ಅಡ್ಗೆ ನಿಂತ ಸ್ಟಾರ್ಟ್ ಮಾಡ್ಲಕತ್ತೀನಿ ನೋಡ್ರಿ ನಾ. ಇನ್ನ ಈಗ ಮಾನ್ಕೆ ಬಂದಿವಿ, 2 ಕೆಜಿ ಮಾನ್ಕೆ ತೊಗೊಂಬಂದಿನಿ ಕೆಳಗೆ ನಿಂತ. ಪಾಪು ರಾತ್ರಿ ಸಮೋಸ ತೊಗೊಂಬಂದಿದ್ ಮೂರು, ಅವಕ್ಕೆ ಈಗ ಗರಂ ಮಾಡೀನಿ ಅಣ್ದೋರ್ ಸಲುವಾಗ. ಮತ್ತೊಂದು ಸ್ವಲ್ಪ ಹೀರಿಕಾಯಿ ಪಲ್ಯ ಮಾಡ್ಬೇಕಲ್ಲಕತ್ತೀನಿ. ನನ್ನ ಸಲುವಾಗಿ ಒಬ್ಬಾಕಿ ಸಲುವಾಗಿ ಒಂದು ಕಪ್ ಚಾ ಇಟ್ಕೊಂಡು, ಅವ್ರಿಗೆ ಯಾರಿಗೂ ಚಾ ಕೊಟ್ಟಿಲ್ಲ. ಅವ್ರಿಗೆ ಮಾವಿನಕಾಯಿ ಸಮೋಸ ಕೊಡ್ಬೇಕಂತ ನಂಗೆ ಒಬ್ಬಾಕಿಗೆ ಚಾ ಇಟ್ಕೊಂಡಿನಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಮಂತ. ನೋಡ್ರಿ, ನಾ ಈಗ ಉಳ್ಳಾಗಡ್ಡಿ, ಟಮಾಟೆ ಮತ್ತಂದ್ರೆ ಹೀರಿಕಾಯಿ ಹೊಳ್ಕೊಂಡೀನಿ. ಮತ್ತಂದ್ರೆ ಈಗ ಮಾವಿನಕಾಯಿಗಳು ನೋಡ್ರಿ, ಹಣ್ಣುಗಳಿಗೆ ತಿಲ್ಲಕತ್ತಾರ ನೋಡ್ರಿ. ಈಗ ಈ ಹಣ್ಣು ಒಂದು ತಿಂದಾನ, ಆ ಹಣ್ಣು ಒಂದು ತಿಂದಾನ, ಆ ಹಣ್ಣು ಒಂದು ತಿಂದಾನ. ಮೂರು ಮಂದಿಂದೊಂದು ಸಮೋಸ ತಿಂದರು. ಈಗ ಇದು ಚಿಕ್ಕಣ್ಣ ಇಟ್ಟ ನೋಡ್ರಿ. ಪಾಪು ಇಲ್ಲಿ ತಿಂದ್ಕೆಸ ಇಟ್ಟಾನ, ಇವನು ತಿಂದನು. ಅವ್ನು ಮಾವಿನಕಾಯಿ ತಿಲ್ಲತ್ತನ, ಇವ ಮಾವಿನಕಾಯಿ ತಿಂದನು, ಅರ್ಧ ಸಮೋಸ ತಿಂದನ, ಪಾಪುನು ತಿಂದನ. ಈಗ ನಾ ಏನು ಮಾಡ್ತೇನೆ, ಪಟ ಪಟ ಹೋಗಿ ಇಷ್ಟು ಈಗ ಪಲ್ಯ ಪಾಣ ಹೊಡಿತೀನಿ ನೋಡ್ರಿ. ಈಗ ನೋಡ್ರಿ, ಈಗ ಎಣ್ಣೆ ಕಾಯ್ದದ. ಇದ್ರಾಗ ಈಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ಇಷ್ಟು ಈಗ ಉಳ್ಳಾಗಡ್ಡಿ ಹಾಕೋತೀನಿ. ಈಗ ನೋಡ್ರಿ, ಈಗ ಉಳ್ಳಾಗಡ್ಡಿ ಇಷ್ಟು ಹಾಕೊಂಡಿನಿ. ಇದಕ್ಕೆ ಚಂದ ಈಗ ಫ್ರೈ ಮಾಡ್ಕೋತೀನಿ. ಆಮ್ಯಾಗ ಇದ್ರಾಗ ಇಷ್ಟು ಈಗ ಮಸಾಲೆಗಳು ಹಾಕೋತೀನಿ ನೋಡ್ರಿ. ಫ್ರೈ ಆಗಿ ನೋಡ್ರಿ, ಈಗ ಉಳ್ಳಾಗಡ್ಡಿ ಚಂದ ಫ್ರೈ ಆಗ್ಯದ. ಇದ್ರಾಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ರುಚಿಗೆ ತಕ್ಕಷ್ಟು ನಾನು ಉಪ್ಪು ಹಾಕೊಲತ್ತೀನಿ. ನಿಮ್ಗೆ ಎಷ್ಟು ಬೇಕು ನೀವು ಅಷ್ಟು ಹಾಕೋಬೋದ್ರಿ. ಈಗ ನಾನು ಸ್ವಲ್ಪ ಅರ್ಶಿಣ ಪುಡಿ ಹಾಕೊಲಕತ್ತೀನಿ ನೋಡ್ರಿ ಇದ್ರಾಗ. ಮತ್ತಂದ್ರೆ ಖಾರದ ಪುಡಿ ನಿಮ್ಗೆ ಎಷ್ಟೆಷ್ಟು ಬೇಕು ನೀವು ಅಷ್ಟೆಷ್ಟು ಹಾಕೋಬೇಕು. ನಾ ಒಂದು ಇದ್ರಾಗ ಒಂದು 3 ಸ್ಪೂನ್ ಹಾಕೊಲಕತ್ತೀನಿ ನೋಡ್ರಿ. ಕೀ ಸ್ಪೂನ್ ನಿಂತ ಒಂದು 3 ಸ್ಪೂನ್ ಹಾಕೊಲತ್ತೀನಿ. ಜಾಸ್ತಿ ಏನು ಹಾಕೊಲಕತ್ತಿಲ್ಲ. ಸ್ವಲ್ಪ ಸ್ವಲ್ಪ ಅಂದ್ರೆ ಮಸಾಲೆ ಖಾರ ಹಾಕೊಲಕತ್ತೀನಿ ನೋಡ್ರಿ. ಇಷ್ಟಕ್ಕೆ ಚಂದ ಮಿಕ್ಸ್ ಮಾಡ್ಕೋತೀನಿ. ಇದು ಒಂದು ಜರಾನೇ ಫ್ರೈ ಆಗಲಿ. ಆಮ್ಯಾಗ ಇದ್ರಾಗ ಏನು ಮಾಡ್ತೀನಿ ಅಂದ್ರೆ ಈಗ ಅನ್ಕತನ ಇದು ತೊಳ್ಕೊತೀನಿ. ಟಮಾಟ ಮತ್ತಂದ್ರೆ ಹೀರಿಕಾಯಿ ಎರಡು ಹಾಕೋತೀನಿ. ಇದು ಜರ ಫ್ರೈ ಆಗಲಿ. ಈಗ ನೋಡ್ರಿ, ಹೀರಿಕಾಯಿನೂ ತೊಳ್ಕೊಂಡು ಹಾಕೊಂಡಿನಿ. ಮತ್ತಂದ್ರೆ ಈಗ ಇಷ್ಟು ಟಮಾಟನು ಹಾಕೊಲಕತ್ತೀನಿ ನೋಡ್ರಿ ಇದ್ರಾಗ. ಇದಕ್ಕೆ ಏನು ಮಾಡ್ತೀನಿ ಈಗ ಅಂದ್ರೆ ಚಂದನತ್ತಿಗೆ ಗರ ಗರ ತಿರುಗಿಸ್ಕೊತೀನಿ ಇದು. ಒಂದು ಟ್ರೈಪೋಟ್ ಒಂದು ಇದು ಆಗ್ಯದಲ್ರಿ, ಮುರಿದದು. ಹಂಗಂತ ಕೈಯಾಗ ಹಿಡ್ಕೊಂಡೆ ಮಾಡೋದು ನಡ್ದದ. ಇದು ಮಿಕ್ಸ್ ಮಾಡ್ತೀನಿ. ಈಗ ನೋಡ್ರಿ, ಗಪ್ಪಾಗಿ ಇಬ್ರು ಓದ್ಕೋತ ಕುಂತಾರ. ಓದ್ಲವ್ರಿಬ್ರು. ಪಲ್ಯನೂ ಅಲತ್ತವೆ, ಭಾಂಡೆ ಹೋಗಿ ಸರ ಸರ ತಗೋತೀನಿ. ಬಟ್ಟೆನ ಆಮೇಲೆ ತಗೋತೀನಿ. ಯಾಕೋ ಸ್ವಲ್ಪ ಮತ್ತೆ ಇನ್ನೂ ಕೈ ಬ್ಯಾನಿ ಆದಂಗೆ ಅಲ್ಲಿ ಬಕ್ಕು ಕೆಲಸ ಐತೆಲ್ಲ. ನೀವು ನೋಡಿರ ವಿಡಿಯೋಸ್ಗೋದಾಗ.
ಸೊ ಹಿಂಗದ ನೋಡ್ರಿ. ಈಗ ನಮ್ಮ ಅಣ್ಣದವ್ರು ಈಗ ಓದ್ಲಿ. ನಮ್ಮ ಟಂಕಿ ಏನದಲ್ರಿ, ಅದು 300 ಲೀಟರ್ ಅದ, ಅಂದ್ರೆ 300 ಲೀಟರ್ ಅದ ಅಂತ್ರಿ. ಅದು ಭಾಳ ಸಣ್ಣದ ಟಂಕಿ. ಹಂಗಂತ ಕೇಸಿನ ಅಲ್ಲಿ ದೊಡ್ಡದಿತ್ತು, ನೀರಿನ ಪ್ರಾಬ್ಲಮ್ ಇತ್ತು, ಇಲ್ಲಿ ನೀರಿನ ಪ್ರಾಬ್ಲಮ್ ಇಲ್ಲ, ಟಂಕಿ ಸಣ್ಣ ಅದ ನೋಡ್ರಿ. ಹಂಗಂತ ಕೇಸಿಂದ ಬೆಳಗ್ಗೆ ಅದೆಲ್ಲ ತುಂಬ್ಕೊಂಡ್ಬಿಡ್ತೀನಿ ರೀ ನಾ ಬಡ ಬಡ ಬಡ. ಓನರಿಗ್ರೆ ಹೇಳಿವಿ ಟಂಕಿ ಬ್ಯಾರೆ ಚೇಂಜ್ ಮಾಡಿಸ್ಕೊಡಪ್ಪ ಅಂತ, ಬಟ್ ಅವ ಅಲ್ಲತನ ಇನ್ನ ಈಗ ಎಲ್ಲ ಭಾಳ ಕೆಲಸ ಆಗ್ಯದಪ್ಪ, ಬಕ್ಕು ಅಮೌಂಟ್ ಹೋಗ್ಯದ, ಹಂಗೆ ಹಿಂಗಲ್ಲತನ. ನೋಡಮ್ರಿ, ಪಡ್ತಾರ ಕಲಿತು ಅಂದ್ರೆ ಇದೇ ಮನೆಗೆ ಇರ್ತೀವಿ, ಇಲ್ಲಾಂದ್ರೆ ಒಂದು 2 ತಿಂಗಳು ಬಿಟ್ಟು ಸುಮ್ಮನೆ ಚೇಂಜ್ ಮಾಡ್ಬಿಡ್ಬೇಕಂತ ಅಲ್ಲಕತ್ತೀವಿ, ಬೇರೆ ಮನೆ ನೋಡ್ಬೇಕಲ್ಲತ್ತೀವಿ. ನೋಡಮ್ ಏನೇನು ಆಗ್ತದ ಏನೇನಿಲ್ಲ ಅಂತ ಕೇಸಿನ. ಈಗ ಅಣ್ಣದವ್ರು ಇವ್ರು ಓದ್ಲಿ, ಅದಿಷ್ಟು ಪಲ್ಯ ಆಗತ್ತನ ಸರ ಸರ ಒಂದಿಷ್ಟು ನಾಲ್ಕು ಭಾಂಡೆ ತೊಳ್ಕೊಂಡು ಕೇಸಿಂದ ಚಪಾತಿ ಲಟ್ಟಾಸ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ಹೆಂಗೆ ಹಿಟ್ಟದಲ್ಲೇ ಬಡ ಬಡ ಚಪಾತಿನೂ ಲಟ್ಟಾಸ್ಕೊತೀನಿ. ಪಾಪು ರಾತ್ರಿ ಎಷ್ಟಕ್ಕಂದ್ರೆ 4 ಗಂಟೆಗೆ ಬಂದಿದ್ರಿ. 4 ಗಂಟೆಗೆ ಬರೋಣ ಅವನಿಗೆ 2 ಪರೋಟ ಮಾಡಿಕೊಟ್ಟ, ಬುರ್ಜಿ ಇತ್ತಲ್ಲ ಹೆಂಗೆ 2 ಪರೋಟ ಬುರ್ಜಿ ಉಂಡನ. ಅವನು ಸ್ವಲ್ಪ ಜಾಬ್ ಪರ್ಪಸ್ ಹೋಗಿದ್ದ ಹೊರಗೆ. ಸೊ ಅವನಿಗೆ ಪಡ್ತಲ್ ಕಲಿತಂದ್ರೆ ಜಾಬ್ ಮಾಡ್ತೀನಕ್ಕ, ಇಲ್ಲಾಂದ್ರೆ ನಾ ಊರಿಗೆ ಹೋಗ್ಬಿಡ್ತೀನಿ ಅಂತಲ್ಲಕತ್ತಾನ. ನೋಡಮ್ರಿ ಏನೇನು ಆಗ್ತದ ಏನೇನಿಲ್ಲ. ಅಲ್ಲಿವರೆಗೂ ನಾವು ಮತ್ತೆ ಎಚ್ಚರಿಕೆ ಇದ್ರೆ ನನ್ನ ವಿಡಿಯೋಸ್ ಎಲ್ಲ ಕೆಲಸ ಮಾಡ್ಕೊಂಡು ಮತ್ತು ಬರೋಣ ಪಾಪ ಅವನಿನೂ. ಯಾಕಂದ್ರೆ ನೋಡ್ರಿ, ನಮಗೆ ಯಾರೇ ನಂಬ್ಕೊಂಡು ಬಂದಂದ್ರೆ ನಾವು ಅವ್ರಿಗೆ ಪ್ರೀತಿ ಅಭಿಮಾನ ವಿಶ್ವಾಸಲ್ಲಿ ತಿಳ್ಕೊಬೇಕು, ಹೌದಿಲ್ಲ? ಅವ ಹೆಂಗಂದ್ರೆ ನಮ್ಗೆ ಸ್ವಂತ ತಮ್ಮ ಥರ, ನಾದ್ನಿ ಮಗ ಅಂದ್ರೆ ತಮ್ಮನೇ ಅದನಲ್ರಿ, ಹಳೆಯ ಅಂದ್ರೆ ತಮ್ಮನೇ ಅಲ್ಲ. ನಾವು ಅವ್ನಿಗೆ ಯಾವಾಗ ಭೀ ಅಣ್ಣ ತಮ್ಮದವ್ರಕ್ಕಿಂತ ಕಮ್ಮಿ ನಾವು ನೋಡ್ಕೊಂಡಿಲ್ರಿ, ಅವರು ನಮಗೆ ಅಕ್ಕ ತಂಗಿದವ್ರಕ್ಕಿಂತ ಕಮ್ಮಿ ನೋಡ್ಕೊಂಡು. ಒಂದೇ ಮಾತಿಗೆ ಪಾಪು ಅಂದ್ರೆ ಹಾಕ ಅಂತಂದ್ರೆ ಅಷ್ಟು ಜೀವ ಮಾಡ್ತಾನೆ ನೋಡ್ರಿ. ಅವನು 4 ಗಂಟೆಗೆ ಬಂದು ಸ್ವಲ್ಪ ಉಂಡನು, ಉಣ್ಕೆಸಿನ ಅವನು ಮನ್ಕೊಂಡ್ಬಿಟ್ಟು ಏನಾಗಲ್ಲ ಎದ್ಕೆಸಿ ಎಲ್ಲರೂ ಇವ್ರು ಸಮೋಸ ಮತ್ತಂದ್ರೆ ಗುಳ್ಕೊಂಡಿ ಮಾವಿನ ಹಣ್ಣ ಎಲ್ಲ ತಿಂದಾರ. ನಾನು ಮುಂಜಾನೆ ನೀರಲ್ಲಿ ತುಂಬಿಕೆಸಿಂದ್ರ ವಾಪಸ್ ನಾನು ಸ್ವಲ್ಪ ಹೊತ್ತು ಮಕ್ಕೊಂಡಿದ್ದೆ. ಚಿಕ್ಕು ಮಿಕ್ಕು ಎಬ್ಬಸ್ಲಿಲ್ಲ, ಅವ್ರ ಪಪ್ಪ ಎಬ್ಬಸ್ಬೇಡ ಅಂದಾರಲ್ಲ ಅವರಿಗೆ. ಮಮ್ಮಿ ಮಕ್ಕೊಂಡ್ರೆ ಮಕ್ಕೊಲ್ಲ ಬಿಡು ಅಂತಂದಾರ ಅವರು. ಡಾಕ್ಟ್ರ್ ಅಂದ್ರೆ ಎಷ್ಟು ಆಗ್ತದಷ್ಟು ನೀ ಸ್ವಲ್ಪ ಮಕ್ಕೋ, ರೆಸ್ಟ್ ತಗೋ, ಭಾಳ ಟೆನ್ಷನ್ ತೊಲತ್ತಿದೆ ಅಂದಾರಲ್ಲ. ಹಂಗಂತ ಇವ್ರು ನನಗೆ ಎಬ್ಸಿಲ್ ತಂತಾನೆ ಎದ್ಕೆಸಿಂದ್ರ ಬುರ್ಜಿ ರೈಸ ಮತ್ತಂದ್ರೆ ಗುಲ್ಕೊಂಡಿ ಎಲ್ಲ ಹಾಕೊಂಡು ಕೆಸಿನ ಕುಡ್ದಾರ. ಸಮೋಸ ಇಟ್ಟಿದವ್ರಿಗೆ ಗೊತ್ತೇ ಆಗಿಲ್ಲ ಅಲ್ಲಿ ಮ್ಯಾಗ ಇಟ್ಟಿದ್ದು. ಮತ್ತು ಇನ್ನ ಈಗ ಮಾವಿನ ಹಣ್ಣು ಸಮೋಸ ಎಲ್ಲ ಕೊಟ್ಟ ತಿಂದಾರ. ಈಗೆಲ್ಲ ಕಸ ಪಸ ಎಲ್ಲ ಆಗಿ ಹೋಗೋದು. ಈಗ ಬಡ ಬಡ ಅವಿಷ್ಟು ಕೆಲಸ ಮಾಡ್ಕೋತೀನಿ ನೋಡ್ರಿ. ಈಗ ಮಸ್ತನ್ನತ್ ಈಗ ಪಲ್ಯ ರೆಡಿ ಆಗ್ಯದ. ಇದ್ರಾಗ ನಾ ಏನು ಮಾಡಕತ್ತೀನಿ ಅಂದ್ರೆ ನೋಡ್ರಿ, ಈಗ ಹಿಂಡಿ ಹಾಕೊಳಕತ್ತೀನಿ ನೋಡ್ರಿ. ಈಗ ಇದಿಷ್ಟೇನು ಕುಟ್ಕೊಂಡಿನಲ್ಲ ಇದಿಷ್ಟು ಈಗ ಇದ್ರಾಗ ಹಿಂಡಿ ಹಾಕೊಂಡಿ ನೋಡ್ರಿ. ಈಗ ಬಾ ಸಿಂಪಲ್. ಈಗ ಯಾಕಂದ್ರೆ ಗ್ಯಾಸ್ ಬಂದ್ ಮಾಡ್ತೀನಲ್ರಿ. ಈಗ ಇದ್ರಾಗ ಹಿಂಡಿ ಹಾಕೊಂಡಿನಿ. ಇದು ಗರ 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 ತಿರುಗಿಸಿ ನೀವು ಗ್ಯಾಸ್ ಆಫ್ ಮಾಡ್ಬಿಡ್ಬೋದು ನೋಡ್ರಿ. ಆದ್ರೆ ನಾ ಆಫ್ ಮಾಡಲ್ಲ, ಯಾಕೆ ಗೊತ್ತದ ರೀ? ನಿಂಗೆ ನಾ ಮಾಡತ್ತೀನಿ ಚಪಾತಿ. ಇದು ತಿರುಗಿಸ್ಕೊಂಡೆ ಇಲ್ಲಿ ನೋಡ್ರಿ. ಈಗ ಚಪಾತಿ ಹಿಟ್ಟು ತೊಗೊಂಡಿನಿ. ಈಗ ಏನು ಮಾಡ್ತೀನಿ ಅಂದ್ರೆ ಈಗ ಬಡ ಬಡ ಚಪಾತಿ ಲಟ್ಟಾಸ್ಕೊಂಡ್ಬಿಡ್ತೀನಿ. ಈಗ ಬಿಸಿ ಬಿಸಿ ಚಪಾತಿ ನಡ್ದ ನೋಡ್ರಿ. ಈಗ ಬರ್ರಿ ಚಪಾತಿ ಮಾಡಾಮು. ನಮ್ಮ ಚಿಕ್ಕಣ್ಣಗೆ ಭಾಳಷ್ಟು ಅಂದ್ರೆ ಫುಲ್ಕೆ ಇಷ್ಟ ನೋಡ್ರಿ ಅವನಿಗೆ. ಗರಂ ಗರಂ ಫುಲ್ಕೆ ನಡ್ದ ನೋಡ್ರಿ ಈಗ.
ಈಗ ನೋಡ್ರಿ, ಅಣ್ಣದವ್ರ ಸ್ನಾನ ಆಯಿತು, ರೆಡಿ ಆದರು ಇಬ್ರು ಅಣ್ಣದವ್ರು. ಈಗ ಪೂಜೆ ಮಾಡಕತ್ತಾರ ನೋಡ್ರಿ ಅವರು. ಅವ್ರು ಪೂಜಾ ಆಗೋಣ ಊಟ ಮಾಡ್ತಾರೆ ಅವರು. ಗುಡ್ ಬಾಯ್ ಆಗ್ಯಾರ ಚಿಕ್ಕು ಮಿಕ್ಕು ಇಬ್ರು. ಈಗ ಅಟ್ಟಿ ಚಾವು ಭೀ ಮಾಡ್ತಾರೆ. ಈಗ ನೋಡ್ರಿ, ನಮ್ದು ಈಗ ಊಟ ರೆಡಿ ಆಗ್ಯದ ನೋಡ್ರಿ. ಬಿಸಿ ಚಪಾತಿ ಮಾಡ್ಕೊಂಡಿನಿ, ಆಮ್ಲೆಟ್ಗಳು ಹಾಕೊಂಡಿನಿ ಅಣ್ಣದವ್ರಿಗೆ. ಮತ್ತಂದ್ರೆ ಈಗ ಹೀರಿಕಾಯಿ ಪಲ್ಯ ಮಾಡ್ಕೊಂಡಿನಿ. ರೈಸ್ ಇತ್ತಲ್ರಿ, ಅದೇ ಹಂಚ್ ಮ್ಯಾಗ ಮತ್ತು ವಾಪಸ್ಸಿಗೆ ಗರಂ ಮಾಡ್ಕೊಂಡು ಆ್ಯಸ್ it is ಹಿಂಡಿ ಉಪ್ಪಿನಕಾಯಿ ಎಲ್ಲ ಇಟ್ಕೊಂಡಿನಿ. ಇಲ್ಲಿ ಅಣ್ಣದವ್ರು ಹರ ನೋಡ್ರಿ. ಓ ಅಣ್ಣದವ್ರೆ, ಬರ್ರಿ. ಅವ್ರು ಕಾರ್ಟೂನ್ ಹುಡ್ಕಾಡ್ಲಕತ್ತಾರ ನೋಡೋ ಸಲುವಾಗ. ಬರ್ರಿ ಮಮ್ಮ, ಊಟ ಮಾಡಕತ್ತೀರಿ, ಬರ್ರಿ ಫಸ್ಟ್.
ನೋಡಿ ನೋಡಿ, ಈಗ ಮಮ್ಮಿ ಬಟ್ಟಿ ಎಸ್ ಒಗ್ದಾಳ. ಈಗ ಏಸವ ನಮ್ಮ ಊಟ ಆಯ್ತು. ಈಗ ಮಮ್ಮಿ ಬಟ್ಟಿ ಹಿಂಡಲಕತ್ತಾಳ.
ಬಡ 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 ಬಟ್ಟಿ ಒಕ್ಕೊಂಡ್ರಿ, ಯಾಕಂದ್ರೆ ಬಟ್ಟಿ ಒಕ್ಕೋ ಇದ್ವಲ್ಲ, ಅದು ಕುಂತ ಕುಂದ್ರಾದೇ ಆಗ್ತದ ಅಂತ ಬಡ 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 ಒಕ್ಕೊಂಡು ನೋಡ್ರಿ. ಇವಕ್ಕ ಈಗ ಡ್ರೈ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಚಂದ ಈಗ ಒಣಗಿಸ್ಕೊಂಡು ಹೋಗಿ ಒಣಗಿಸ್ಬಿಡ್ತೀನಿ ನೋಡ್ರಿ ಹೊರಗೆ. ನಾನು ಸ್ನಾನ ಮಾಡ್ಕೊತೀನಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ವಾಷಿಂಗ್ ಮಷಿನ್ದಾಗ ಬಟ್ಟೆ ಹಾಕ್ತಾ ಒಣಸ್ಲಕ್. ಇಲ್ಲ ಮಮ್ಮಿ?
ಹ್ಞೂ.
ಈಗ ಹಾಕ್ಲತ್ತಲ್ಲ ಮಮ್ಮಿ.
ಐತೆಲ್ಲ ಹಾಕೊಂಡು. ಹಾಂ, ಅಣ್ಣ ಇಷ್ಟು ಬುಕ್ಸ್ ಎಲ್ಲ ತನ್ನ ಬ್ಯಾಗ್ನಾಗ ಹಾಕೊಂಡಾನ. ಈಗ ಟ್ಯೂಷನ್ ಹೋಗೋ ಟೈಮ್ನಾಗ ಆ ಕಡೆ ಈ ಕಡೆ ಹುಡ್ಕಾಡ್ತಾರಲ್ಲ, ಅದಕ್ಕೋಸ್ಕರ ಈಗ ನಾ ಏನು ಮಾಡ್ತೀನಿ, ಸ್ನಾನ ಮಾಡಿ ಇಷ್ಟು ಬಡ ಬಡ ಸಾಮಾನು ಏನವ ಎಲ್ಲ ಸೆಟ್ ಮಾಡಿ ಇಟ್ಬಿಡ್ತೀನಿ ನೋಡ್ರಿ. ಈಗ ಬಟ್ಟೆನೂ ನಂದು ಈಗ ಇಷ್ಟು ಬಟ್ಟೆ ಅದು ಅರ್ಧ ಒಣಗ್ಸೀನಿ ರೀ. ಈಗ ಅರ್ಧ ಇಲ್ಲಿ ಡ್ರೈ ಅಲ್ಲ. ಏ, ಹಂಗೆ ಮಾಡ್ಬಾರ್ದಪ್ಪ, ಹಂಗೆ ಹಂಗೆ ಮಾಡಬಾರ್ದಪ್ಪ. ಇನ್ನೊಂದಿಷ್ಟು ಅವ ರೀ, ಅವು ಇಷ್ಟು ಆಲಿ ಬಡ ಅವು ಒಣಗತ್ತನ ಏನು ಮಾಡ್ತೀನಿ, ಬಡ ಬಡ ಮನೆಗೆ ಒರೆಸ್ಕೋತೀನಿ. ಹ್ಞೂ ಹ್ಞೂ ಇಲ್ಲ ಇಲ್ಲ, ಅದ್ರಾಗ ಹಾಕಿಲ್ಲ. ಈಗಿನ 4 ಹಂಗೆ ಆಗ್ಲಕತ್ತದ್ರಿ ಟೈಮ್. ಆದ್ರೆ ಭೀ ಮೌಸಮ್ ನೋಡ್ರಿ ಎಷ್ಟು ಮಸ್ತ್ ಆಗ್ಯದ್ರಿ ಹೊರಗೀಗ. ಚಂದನಂತ ಚಿಟಿ ಚಿಟಿ ಮಳೆ ಬರ್ಬೇಕು, ಇಲ್ಲಾಂದ್ರೆ ರಪ್ ರಪ್ ಮಳೆ ಬಿಡ್ಬೇಕು ನೋಡ್ರಿ. ಭಾಳ ಧಕ್ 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 ಆಗ್ಲಕತ್ತದ. ಇಷ್ಟು ಇಷ್ಟು ಬಟ್ಟಿ ಎಲ್ಲ ಒಣಗಿಸ್ಕೊಂಡು ಏನು ಮಾಡ್ತೀನಿ, ಬಡ ಬಡ ಮನೆ ಒರೆಸ್ಕೊಂಡು ಸ್ನಾನ ಮುಗಿಸ್ಕೊತೀನಿ ನೋಡ್ರಿ. ಆ್ಯಸ್ it is ಹೆಣ್ಮಕ್ಳು, ಹೌಸ್ ವೈಫ್ ಮನೆಗಿನ ಕೆಲಸ ಎಲ್ಲರೂ ಅಂತಾರೆ, ಏನು ಕೆಲಸ ಮಾಡ್ತೀರಿ ನೀವು ಮನೆಗಿದ್ದು ಅಂತ ಕೇಸಿನ. ಕೆಲವೊಂದು ಜನ ನಮ್ಮ ಮನ್ಯಾಗ ಏನಲ್ಲ, ಆದ್ರೆ ಅವ್ರಿಗೆ ಏನು ಗೊತ್ತು, ಮನ್ಯಾಗ ಎಷ್ಟೊಂದು ಕೆಲಸಗಳು ಇರ್ತಾವೆ. ಮಕ್ಳಿಗೆ ನೋಡ್ಕೋಬೇಕು, ಗಂಡಗೆ ನೋಡ್ಕೋಬೇಕು, ಮನೆಗಿಂದ ಎಲ್ಲ ಕೆಲಸ ಮಾಡ್ಕೋಬೇಕು, ಅಡುಗೆ, ಬಟ್ಟಿ, ಭಾಂಡೆ, ಕಸ, ಅದು ಇದು, ಸುಡುಗಾಡು ಬಾಣೆ, ಎಷ್ಟೊಂದು ಕೆಲಸಗಳು ಇರ್ತಾವೆ. ಹಾಂ, ಎಕ್ಸೆಟ್ರಾ ಎಕ್ಸೆಟ್ರಾ ಏನೇನೋ ಇರ್ತಾವ ಅಂತ ನೋಡ್ರಿ. ಇದು ಹೆಂಗೆ ಅನ್ಸ್ಲತ್ತ? ಚಂದ ಅನ್ಸ್ಲತ್ತದಲ್ಲ. ಈಗ ಬಡ ಬಡ ವಿಶ್ ಬಟ್ಟೆ ಒಣಗ್ಸ್ಕೊಂಡು ಈಗ ಮನೆ ಒರೆಸ್ಕೊಂಡು ಸ್ನಾನ ಮುಗಿಸ್ಕೊತೀನಿ. ಆಮೇಲೆ ಸಿಗ್ತೀನಿ ನಾನು ನಿಮಗೆ.
ನೋಡಿ ಫ್ರೆಂಡ್ಸ್, ಮಮ್ಮಿ ಬಟ್ಟೆ ಒಣಗ್ಸೋದಾಯ್ತು ಮತ್ತು ಎಲ್ಲ ಕ್ಲೀನ್ ಮಾಡೋದು ಭೀ ಆಯ್ತು ಮನೆ. ಹಾಂ.
ಆಯ್ತು, ಅವು ಒಂದು ಟ್ರಿಪ್ ಹಾಕಿರ್ತೀನಿ. ಈಗ ಸ್ನಾನ ಮುಗಿಸ್ಕೊತೀನಿ. ಅಣ್ಣ, ನೀವು ಇಬ್ರು ನೋಡ್ಕೋರೆ. ನಾ ಈಗ ಸ್ನಾನ ಮುಗಿಸ್ಕೊಂಡ್ ಬರ್ತೀನಿ.
ಇಲ್ಲ, ನಮ್ದು ಟ್ಯೂಷನ್ ಟೈಮ್ ಆಗ್ಯದಲ್ಲ.
ಇನ್ನ ಇನ್ನ ಅದೇ ಟೈಮ್. ಇಷ್ಟು ಜಲ್ದಿ ಹೋಗಿ ಏನು ಮಾಡ್ತೀವಿ? ಇನ್ನ ಮನ ಟೈಮ್ ಅದ. ಈಗ ಇನ್ನ 4 ಆಲತ್ತದ.
अच्छा, चलो ठीक है फिर।
ನೋಡ್ರಿ, ಈಗ ನಂದು ಭೀ ಸ್ನಾನ ಅದು ಎಲ್ಲ ಇತ್ತು, ಬಟ್ಟೆ ಎಲ್ಲ ಒಗೆದಿತ್ತು. ಎರಡು ಟ್ರಿಪ್ ಬಟ್ಟೆನೂ ಒಣಗಿಸ್ಕೊಂಡ್ಬಿಟ್ಟಿನಿ. ಈಗ ಬಡ ಬಡ ಇಷ್ಟು ತಕೊಂಡ್ಬಿಡ್ತೀನಿ. ಅಣ್ಣದವ್ರಲ್ಲಿ ತೆಳಗೆ ಆಡ್ಲಕತ್ತಾರ. ಪಾಪು ಅಂದ್ರೆ ಅಲ್ಲಿ ಹೋಗ್ಯಾನ, ನಿಂದ್ರ ತೋರಿಸ್ತೀನಿ. ಪಾಪು ಎಲ್ಲಿ ಹೋಗ್ಯಾನ ಗೊತ್ತ? ಅದು ಮುಂದಿನ ಮಂದಿ ಅಲ್ಲಿ ಲೈಟ್ ಹಾಕ್ಯಾದ ನೋಡ್ರಿ, ಅಲ್ಲಿ ಕಲ್ಲಿಗ ಕಾ ಮನೆ ಲೈಟ್ ಹಾಕ್ಯಾದ ನೋಡಿ, ಅಲ್ಲಿ ಹನ್ನ ನೋಡ್ರಿ ಪಾಪು. ಯಾಕಂದ್ರೆ ಸ್ವಲ್ಪ ಅವ್ನಿನ್ನೂ ಏನಾರ ಕೆಲಸ ಹಚ್ಬೇಕಂತಲ್ಲತ್ತೀವಿ, ಕೆಲಸ ಮಾಡ್ತೀನಿ ಅಕ್ಕ ಅಲ್ಲಕತ್ತಾನ. ಸೊ ಕೆಲಸ ಪರ್ಪಸಲ್ಲಿ ಕುಂತಾನ, ಅವ್ರ ಜೊತೆ ಮಾತಾಡ್ಕೋತ ಅಣ್ಣದವ್ರ ಜೊತೆ, ಅಣ್ಣದವ್ರನ್ನೂ ಕೆಲಸ ಮಾಡ್ತಾರೆ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಬಡ ಬಡ ಇವಿಷ್ಟೀಗ ಬಟ್ಟೆ ತಕ್ಕೊಂಬಿಡ್ತೀನಿ. ಅಣ್ಣದವ್ರು ಇನ್ನೂ ತೆಳಗೆ ಆಡ್ಲತ್ತಾರ, ಆಮ್ಯಾಗ ಒಣಗಿಸ್ತೀನಿ. ಈಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ, ಆಮ್ಯಾಗ ಬಟ್ಟೆ ಒಣಗಿಸ್ತೀನಿ. ಈಗೇನು ಒಣಗ್ಸಂಗಿಲ್ಲ. ಏನು ತಕ್ಕೋಕೆ ಬರಲಾಗ್ಯದ. ಕೈ ಸಿಗ್ಬಿಡ್ಲಕತ್ತದ. ಬತ್ ಫೈನಲಿ. ಈಗ ಬಡ ಬಡ ಇವಿಷ್ಟೀಗ ಬಟ್ಟೆ ತಕ್ಕೊಂಬಿಡ್ತೀನಿ, ಇದ್ರಾಗ ಹಾಕ್ಕೊಂಬಿಡ್ತೀನಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ, ಈಗ ಸಾಕೈತೆ ನನಗೆ. ನೋಡ್ರಿ, ಪೂರಾ ಒಂದು ಗುಡ್ಡ ಬಟ್ಟೆ ಅದು ನೋಡಿ, ಎರಡು ಬಕೆಟ್ ಬಟ್ಟೆ <laughs> ಒಂದರದಾಗೆ ಇಟ್ಟಿನಿ. ಆಮ್ಯಾಗ ಒಣಗಿಸ್ತಾ ಇದಕ್ಕೆ. ಅಣ್ದವ್ರೀಗ ಟ್ಯೂಷನ್ಗೆ ಹೋಗ್ಲಕತ್ತ ನೋಡಿ. ಬಾಯ್ ಬಾಯ್ ಚಿಕ್ಕು ಮಿಕ್ಕು. ನಂದು ಎಲ್ಲ ಸ್ನಾನದು ಎಲ್ಲ ಇತ್ತು. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಬಡ ಬಡ ಇವಿಷ್ಟು ಸಾಮಾನು ಇಟ್ಕೋತೀನಿ. ಬಾಯ್ ಮಮ್ಮ. ಒಂದು ಸೈಡಾಗ ಹೋರ್ ನೋಡಿ, ಚಾವ್ ಚಾವ್ ಮಾಡಬೇಡ ನೋಡ್ರಿ. ಓಕೆ, ಬಾಯ್.
ಬಾಯ್.
ಬಾಯ್ ಬಾಯ್.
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 ನಾ ನೋಡ್ರಿ ಈಗ ಇಷ್ಟು ಬಟ್ಟೆಗಳು ತೊಗೊಂಡು ಬಂದು ಕೆಸಿನ ಹೊರಗೀಗ ಒಣಗಿಸ್ತೀನಿ ನೋಡ್ರಿ. ಬಕ್ಕುಳು ಅಂದ್ರೆ ಬಕ್ಕುಳು ಬಟ್ಟೆ ಆಗಿವು. ಅದಕ್ಕೆ ಒತ್ತಿ ಒತ್ತಿ ತುಂಬ್ಕೊಂಡು ಹೊಂಟೀನಿ ನೋಡ್ರಿ. ಕೈ ಅಂದ್ರೆ ಕೈ ಬ್ಯಾನ್ ಅಂದ್ರೆ ಎತ್ಕೊಂಡು ಬಂದ.
ನೋಡ್ರಿ, ಎಷ್ಟು ಬಟ್ಟೆ ತುಂಬಿಟ್ಟು.
ಪಾಪು ಬರ್ತಾನೇನು ವೇಟ್ ಮಾಡಿದೆ, ಇನ್ನು ಅಣ್ಣದ್ರ ಜೊತೆ ಮಾತಾಡಕತ್ತಿದ.
ಈಗ ಬಡ ಬಡ ಬಟ್ಟೆ ಒಣಗಿಸ್ಬಿಡ್ತೀನಿ. ಸಾಕಾಯ್ತು, ಫುಲ್ ಸಾಕಾಯ್ತು.
ಹಂಗಂತ ಕೆಸಿಂದ ನಾನೇ ಎತ್ಕೊಂಡು ಬಂದ.
ಫೋನ್ನೇ ಮಾತಾಡ್ದೆ ಎಲ್ಲರ ಜೊತೆ, ಎಲ್ಲರ ಜೊತೆ ಫೋನ್ನೇ ಮಾತಾಡೋದು ಆಯ್ತು.
ಅಲ್ಲಿ ಮ್ಯೂಸಿಕ್ ನಡ್ದಿತ್ರಿ, ಅದಕ್ಕೆ ನಾ ಸುಮ್ಮ ಮಾತಾಡಿಲ್ಲ. ಎಲ್ಲಿ ಕಾಪಿರೈಟ್ ಗೀಪಿರೈಟ್ ಬರಂಗದ ಅಂತ ಕೆಸಿನ ಬಟ್ಟಿಗೆ ಎಡಿಟಿಂಗ್ ಮಾಡೋ ಟೈಮ್ನ ಅಷ್ಟೇನು ಸೌಂಡ್ ಬರಲಾಗಿತ್ತು. ಅದಕ್ಕೆ ಸುಮ್ಮ ವಾಯ್ಸ್ ಓವರ್ ಮಾಡಿ ಕೆಸಿಂದ್ರ ಬಿಡ್ಲಕತ್ತೀನಿ ನೋಡ್ರಿ. ಬಟ್ಟೆ ಒಂದು ಭಾಳ ಚಕ್ಕಿ ಬಟ್ಟೆಗಳು ಅಲ್ಲತ್ತ, ಯಾಕಂದ್ರೆ ಸ್ಕೂಲ್ ಬಟ್ಟೆಗಳು ಅವೆಲ್ಲ ಅವಲ್ರಿ. ಅವಕ್ಕೆ ಧೀರೆ ಧೀರೆ ಮಾಡಂದ್ರೆ ಸ್ವಲ್ಪ ಸ್ವಲ್ಪ ಮಾಡಿ ಒಕ್ಕೊಲಕತ್ತೀನಿ. ಯಾಕಂದ್ರೆ ಈಗ ಮಂಡೇ ಹಿಡ್ದವ್ರು ಹೋಗಬೇಕು ಸ್ಕೂಲಿಗೆ. ಈಗ ಡೆಲ್ಲಿದಾಗ ಸುಟ್ಟಿ ಇತ್ತು ನೋಡ್ರಿ, ಇಷ್ಟು ದಿನ ಸುಟ್ಟಿನೇ ಇತ್ತು ಡೆಲ್ಲಿದಾಗ ಸ್ಕೂಲ್ಗಳು. ಸೊ ಈಗ 1 ತಾರೀಕ್ಲಿ ಈಗ ಸ್ಕೂಲ್ ಸ್ಟಾರ್ಟ್ ಅದ ನೋಡ್ರಿ. ಅವ್ರಿಬ್ರು ಈಗ ಸ್ಕೂಲಿಗೆ ಹೋಗ್ಲಿಕ್ಕೆ ಶುರು ಮಾಡ್ತಾರೆ ನೋಡ್ರಿ. ಆಮ್ಯಾಗ ಮತ್ತಿನ್ನ ಬೆಳಗ್ಗೆ ಆ್ಯಸ್ it is ಏಳಬೇಕು, ಎಲ್ಲ ಕೆಲಸ ಗಿಲ್ಸ ಎಲ್ಲ ನಾರ್ಮಲ್ ರೂಟೀನ್ ಸ್ಟಾರ್ಟ್ ಆಗ್ತದೆ ನೋಡಿ. ಎಲ್ಲರ ಮನೆ ಹೆಂಗೆ ಇರ್ತದೆ ಹಂಗೆ ನಮ್ಮ ಮನ್ಯಾಗ ಮತ್ತೆ ಇತ್ತು ನೋಡ್ರಿ. ಈಗ ನಾಲ್ಕು ತಾರ್ ತುಂಬ್ಯಾವ, ತೆಳಗೆ ಒಂದು ಪೂರ ತುಂಬಿಬಿಟ್ಟದ ನೋಡ್ರಿ. ಈಗ ಅವನು ನಾಲ್ಕು ಶರ್ಟ್, ಎರಡು ಪ್ಯಾಂಟ್ ಅವೆಲ್ಲ ಒಕ್ಕೊಂಬಿಟ್ಟಿನಿ ನೋಡ್ರಿ. ನಾ ಇಷ್ಟು ಬಟ್ಟಿನೇ ಬಟ್ಟಿ ಆಗ್ಬಿಟ್ಟವ ನೋಡ್ರಿ. ಮಕ್ಳಿದ್ದಿದ್ ಮನ್ಯಾಗ ಅಂದ್ರೆ ಬಟ್ಟೆ ಜಾಸ್ತಿನೇ ನೋಡ್ರಿ, ಹೌದಿಲ್ಲ?
ಈಗ ನೋಡ್ರಿ, ನಾನು ಈಗ ರೆಡಿ ಆಗ್ಬಿಟ್ಟಿನಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ದೆ, ಬಟ್ಟೆ ಒಣಗ್ಸೋದೈತಿ, ಎಲ್ಲ ಕೆಲಸ ಕಾರ್ಯಕ್ರಮಗಳೆಲ್ಲ ಮುಗೀತು. ಈಗ ನಾನು ರೆಡಿ ಆಗೀನಿ. ಈಗ ನಾ ಪಟ ಪಟ ಹೋಗಿ ಈಗ ಇಬ್ಬರು ಅಣ್ಣದವ್ರಿಗೆ ಕರ್ಕೊಂಡು ಬರ್ತೀನಿ. ಹಾಗೆ ಅಂದ್ರೆ ಸ್ವಲ್ಪ ತರಕಾರಿಗಳು ತೊಗೊಂಬರ್ತೀನಿ ನೋಡ್ರಿ. ಬರ್ರಿ ಈಗ ಹೋಗಮ್. ಪಾಪು ಏನು ಅಲ್ಲೇ ಕುಂತಾನ, ಮನೆ ಏನು ಚಾವಿ ಗಿವಿ ಹಾಕಲ್ಲ, ಬರೀ ಮುಂದೆ ಮಾಡ್ಕೇಸಿಂದ್ರ ಹೋಗ್ಲಕತ್ತೀನಿ. ಏನು ಈಗ ನಮ್ಮ ಸಾವರಿ ಟ್ಯೂಷನ್ಲೇ ಕರ್ಕೊಂಡೀನಿ ರೀ. ಈಗ ಹೋಗ್ಕೆಸ ಒಂದಿಷ್ಟು ಏನಾರ ತರಕಾರಿ, ಟಮಾಟೆ ಅದು ಏನಾರ ತೊಗೊಂಡ್ ಕೇಸಿನ ಈಗ ಮನೆಗೆ ಹೋಗ್ಬಿಡ್ತೀವಿ ನೋಡ್ರಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ಧನಿಯಾ ಮತ್ತು ಪುದೀನ ತಗೊಂಡಾಳ.
ನಾ ಬಂದ್ ನೋಡ್ರಿ, ಇದಕ್ಕ ಘೋಡಾ ಮಾರ್ಕೆಟ್ನು ಅಂತಾರ, ಇದಕ್ಕ ಮುರುಘಾ ಮಾರ್ಕೆಟ್ ಅಂತ ಕರೀತಾರ ನೋಡ್ರಿ ಇದಕ್ಕೆ. ಬಂದೆವು ನಾವು ಈಗ. ಮೀನಾ ತಗೊಳಕ್ ಬಂದೀನಿ ನೋಡ್ರಿ ನಾ. ಈ ಕಡೆಲ್ಲ ಮೀನಾನೇ ಅವ ನೋಡ್ರಿ ಈಗ. ನೋಡ್ರಿ ಈಗ ಮೀನಾ ತೊಗೊಳಕತ್ತೀನಿ. ಅಣ್ದವ್ರಿಗೆ ಹೇಳಿಲ್ಲ ನಾ ಮೀನಾ ತೊಗೊಂಡು ಬರ್ತೀನಿ ಅಂತ ಕೇಸಿಂದ. ಈಗ ಮೀನಾ ತೊಗೊಂಡು ಹೋಗ್ಲಕತ್ತೀನಿ ನೋಡಿ. ಸಂತೋಷ್ ಅವ್ರು ಹೇಳೋದೇ ಹೇಳಕತ್ತಾರ. ಈಗ ಮೀನಾ ತೊಗೊಂಡು ಚಿಕನ್ ತೊಗೊಂಡಿನಿ ನೋಡ್ರಿ. ತೊಗೊಂಡ್ರಿ ನೋಡ್ರಿ, ನಾನು ಫಿಶ್ ಚಿಕನ್ ಎರಡು ತೊಗೊಂಡಿನಿ. ಈಗ ಆಟೋ ನೋಡ್ಲಕತ್ತೀನಿ, ಈಗ ಮನೆಗೆ ಹೋಗ್ಬಿಡ್ತೀನಿ. ಈಗ ಆಟೋ ತೊಗೊಂಡು ನೋಡ್ರಿ, ಈಗ ಮನೆಗೆ ಹೊಂಟಿ ನೋಡ್ರಿ ನಾ.
ನೋಡಿ ಫ್ರೆಂಡ್ಸ್, ಮಮ್ಮಿ ಎಲ್ಲ ತಂದಾರ ನೋಡ್ರಿ.
ಎಲ್ಲ ತಂದಿ ನೋಡ್ರಿ. ನನಗೂ ತಲೆನೇ ಖರಾಬ್ ಐತ್ರಿ, ಏನಕ್ಕಾಗಲ್ಲ ಕನ್ಕೇಸಿ.
ಮಮ್ಮಿ, ನೀ ಏನು ಹೇಳೋಗಿದ್ ಮತ್ತೆ ಏನು ತಂದಿದಿ?
ಇನ್ನೊಂದು ಮಾತು, ಇವತ್ತು ನಮ್ಮ ಮನೆಗೆ ಇವತ್ತು ಲಾಸ್ಟ್ ನಾನ್ ವೆಜ್ ಆಗ್ಲಕತ್ತದ ನೋಡ್ರಿ. ಈ ಸಂತೋಷನ ಜೊತೆ ಜಗಳನೇ ಮಾಡ್ಬಿಟ್ಟೆ ನಾನು. ತಲೆ ಖರಾಬ್ ಆಗ್ಬಿಟ್ಟಾರ ನನಗೆ. ತಿನ್ಸಿ ತಿನ್ಸಿ ಮಾಡಿ ಮಾಡಿ ನನಗೆ ಚಿಟ್ ಹಿಡ್ದಂಗೆ ಆಗ್ಬಿಟ್ಟಾರ ನೋಡ್ರಿ ತಲೆ. ಈಗ ನಾ ಏನೇನು ತೊಗೊಂಡು ಬಂದೀನಿ ಅಂದ್ರೆ, ಹೊರಗೆ ಹೋದಾಗ 1 ಕಿಲೋ ಟಮಾಟೆ ತೊಗೊಂಡು ಬಂದೀನಿ, ಮತ್ತಂದ್ರೆ 2 ಕಿಲೋ ಫಿಶ್ ತೊಗೊಂಡು ಬಂದೀನಿ, ಮತ್ತಂದ್ರೆ ಅರ್ಧ ಕೆಜಿ ಚಿಕನ್ ತೊಗೊಂಡು ಬಂದೀನಿ, ಪುದೀನ, ಕೊತ್ತಂಬರಿ, ಮೆಣಸಿನ್ಕಾಯಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಫಿಶ್ ಮಸಾಲ, ಮತ್ತಂದ್ರೆ ಒಂದು ಕರಿದು ಒಂದು ಬಿಳಿದು ದಾರ, ಮತ್ತಂದ್ರೆ ಎರಡು ಸೂಜಿ ತೊಗೊಂಡೀನಿ ರೀ. ಮತ್ತಂದ್ರೆ ಒಂದು ಈ ಅಣದರಿಗೆ ಹಸ್ತಿನಲ್ರಿ ಇದು ಟೀಕಾ, ಅದು ತೊಗೊಂಡು ಬಂದೀನಿ ರೀ. ಇದಿಷ್ಟು ತೊಗೊಂಡು ಬಂದೀನಿ. ಬೆಳಗ್ಗೆ ಅಂದ್ರೆ 2 ಕೆಜಿ ಮಾವಿನಕಾಯಿನೂ ತೊಗೊಂಡೀನಿ ರೀ. ಟೋಟಲ್ ಅಮೌಂಟ್ ಎಷ್ಟಾಗಿರ್ಬೇಕು ಹೇಳಿ ನೋಡಮ್ರಿ. ಒಂದು ದಿನದೇ ಎಷ್ಟಾಗೈತೆ ಚಿಕ್ಕು? ಇನ್ನಾಗ ಮಾಡ್ದೇವು ಲೆಕ್ಕ.
600, 600.
600 ರೂಪಾಯಿ ರೀ. ಒಂದು ದಿನದಾಗ 600 ರೂಪಾಯಿ ತಿಂದರೆ ಎಂಥ ಚಲೋ ಚಲೋ ರೀ ಖರ್ಚ ಮಾಡಂಗಿಲ್ಲ, ಅಷ್ಟು ನಮ್ದು ಖರ್ಚ ಅದ ರೀ. ಮತ್ತು ಇನ್ನ ಮ್ಯಾಗಿನಿಂದ ಹಾಲು, ಬಿಸ್ಕಿಟ, ಬ್ರೆಡ್ಡಿಂದ ಅವು ಬೇರೆ ರೀ. ಮತ್ತು ಮ್ಯಾಗಿನಿಂದ ಅಷ್ಟೊಂದು ಖರ್ಚು ಅದ ನೋಡ್ರಿ ನಮ್ಮ ಮನ್ಯಾಗ.
ಅವರೇ 100 ರೂಪಾಯಿನೇ ಹಂಗಾತವ.
ಬೈದ್ ಬಿಟ್ಟಿನಿ, ನಂಗೆ ತಲೆ ಖರಾಬ್ ಆಗೈತಿ ಅಂತ ಪರ್ಸನಲ್ ಆಗಿ ಜಾಸ್ತಿ ಏನು ಹೇಳಕ್ ಹೋಗ್ಬೇಡ್ರಿ ಅಂತ ಕೇಸಿಂದ. ನಮ್ಮ ಅತ್ತಿ ನಮ್ಮ ಮಾಮನು ಅಂತಾರೆ, ಉಂಡು ತಿನ್ನಿ, ನಿಮ್ಗೆ ಉಳ್ಳಕ್ ತಿನ್ನಕ್ ಭಾಳ ಆತಂದ್ರೆ ಲಿಮಿಟಿಗೆ ಮಾಡ್ರಿ ಅಂತ ಕೇಸಿ ಎಲ್ಲರೂ ಹೇಳಕತ್ತಾರೆ. ಈಗ ನೋಡಮ್ರಿ, ಇದು ಇನ್ನ ಎಲ್ಲಿ ತನ ಹೋಗ್ತದ ಅಂತ ಕೇಸಿ. ಇವತ್ತರ ನಾ ಲಾಸ್ಟ್ ಮಾಡ್ತೀನಿ ಅಂದೀನಿ. ತಿನ್ನಂಗಿದ್ರೆ ಹೊರಗೆ ತಿನ್ಬಾರಪ್ಪ, ಮನ್ಯಾಗ ನಾ ಮಾಡಲ್ಲ ಅಂತಂದೀನಿ. ಕೇಳ್ತಾನೋ ಕೇಳಲ್ಲೋ, ಏನು ಮಾಡ್ತಾನೋ ದೇವರಿಗೆ ಬಿಟ್ಟು ವಿಷಯ. ಈಗ ಬಡ ಬಡ ಅಡ್ಗೆ ಮಾಡ್ಕೊತೀನಿ. ಏನು ಮಾಡೋಕ್ಲೇ ಇಲ್ಲ, ಹೇಳಕ್ಲೇ ಇಲ್ಲ ಜಾಸ್ತಿ ಅದಕ್ಕೆ.
ತೋ ಈಗ ನೋಡ್ರಿ ಗಾಯ್ಸ್, ಈಗ ಮಮ್ಮಿ ಮೀನಾ ಮಾರ್ಕೆಟ್ ಹೋಗಿತ್ತು, ಚಿಕನ್ ಮತ್ತು ಫಿಶ್ ತೊಗೊಂಬಂದ್ರಿ ಮಮ್ಮಿ.
ಈಗ ಇಷ್ಟು ಚಿಕನ್ ತೊಳ್ಕೊಂಡೀನಿ ರೀ. ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ಸ್ವಲ್ಪ ಹುಣ್ಚಿಕಾಯಿ ನೆನೆ ಇಡ್ಲಕತ್ತೀನಿ ನೋಡ್ರಿ. ಅನ್ನಕ್ಕೆ ಇಟ್ಬಿಟ್ಟಿನಿ ನಾ ಈಗ. ಏ ಇದು ಕೊಬ್ಬರಿ, ಇದು ಹುಣ್ಚಿಕಾಯಿ ನೆನೆ ಇಟ್ಕೊಂಡಿನಿ ಆಲ್ರೆಡಿ. ಈಗ ಅನ್ನಕ್ಕೆ ಇಟ್ಕೊಂಡಿನಿ. ಇದು ಮೀನು ಸಾರು ಮತ್ತಂದ್ರೆ ರೈಸ್ ಮಾಡಿಬಿಡ್ತೀನಿ ರೀ. ಸಂತೋಷ ಎಲ್ಲ ಥರ ಅದೇ ಮಾಡ್ಕೊಂಡ್ಬಿಡುತ್ತೆ. ಚಿಕನ್ ಬೇಕಾದ್ರೆ ನಾಳೆಗೆ ಮಾಡ್ಕೊತೀನಿ. ಈಗ ಚಿಕನ್ ಚಂದ ತೊಳ್ಕೊಂಡಿನಿ ನಾ. ಈಗ ಇದಕ್ಕೆ ಈಗ ಗಲಿಬಿಲಿ ಗಲಿಬಿಲಿ ಈಗ ಎರಡು ಸಲ ನೀರಾಗ ತೊಳ್ಕೊಂಡಿನಿ ರೀ. ಹಿಟ್ಟು ಹಚ್ಚಿ ತೊಳ್ಕೊಂಡಿನಿ ಮೀನಕ್ಕೆ. ಈಗ ಇನ್ನೊಂದ್ಸಲ ತೊಳ್ಕೊಂಡು ಕೇಸಿಂದ ವಾಪಸ್ ಮತ್ತೆ ಹಿಟ್ಟು ಹಚ್ತೀನಿ ರೀ ಅದಕ್ಕೆ.
ನೋಡ್ರಿ, ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ಸ್ವಲ್ಪ ಫಿಶ್ ಫ್ರೈ ಮಾಡ್ಕೊಲತ್ತೀನಿ. ಫಿಶ್ ಫ್ರೈದಾಗ ನಾನು 2 ಕಿಲೋ ಮೀನು ತೊಗೊಂಡಿದ್ದಲ್ರಿ. ಅದ್ರಾಗ ಈಗ ನಾ ಏನು ಮಾಡ್ಕತ್ತೀನಿ ಅಂದ್ರೆ ಇದು ತೆಲಿ ಬಾಲ ಎರಡು ಒಂದು ಕಡೆ ಮಾಡ್ಕೊಂಡಿನಿ, ಮತ್ತಂದ್ರೆ ಫಿಶ್ ಒಂದು ಕಡೆ ಮಾಡ್ಕೊಂಡು ಇದ್ರಾಗ ನಾ ಏನೇನು ಹಾಕ್ಲಕತ್ತೀನಿ ಅಂದ್ರೆ ಉಪ್ಪು, ಖಾರದ ಪುಡಿ, ಅರ್ಶಿನ ಪುಡಿ ಮತ್ತು ಸ್ವಲ್ಪ ಕಡಲೆ ಹಿಟ್ಟು, ಮತ್ತಂದ್ರೆ ಫಿಶ್ ಮಸಾಲ ತೊಗೊಂಡಿನಿ, ಮತ್ತಂದ್ರೆ ಒಂದು ತತ್ತಿ ತೊಗೊಂಡಿನಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಪ್ಲಸ್ ಅಂದ್ರೆ ಸ್ವಲ್ಪ ಹುಣ್ಚಿಕಾಯಿ ನೀರು ಇದಕ್ಕೆ ಮಿಕ್ಸ್ ಮಾಡ್ಕೋಕ್ ನಾ ತೊಗೊಂಡಿನಿ ನೋಡ್ರಿ. ಇಷ್ಟು ಬಡ ಬಡ ಮಿಕ್ಸ್ ಮಾಡ್ತೀನಿ. ಈಗ ನೋಡ್ರಿ, ನಾ ಏನು ಮಾಡಕತ್ತೀನಿ ಅಂದ್ರೆ ಒಂದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅದಲ್ರಿ, ಇದ್ರಾಗ ಹಾಕೊಲತ್ತೀನಿ. ಮತ್ತೊಂದು ಅಂದ್ರೆ ನಾ ಈಗ ಪಲ್ಯ ಮಾಡ್ದಾಗ ಹಾಕೋತೀನಿ ನೋಡ್ರಿ. ಒಂದು ಈಗ ಫ್ರೈದಾಗ ಹಾಕ್ಲಕತ್ತೀನಿ. ಇಷ್ಟು ಚಂದ ಹಾಕೊಂಡು ಮತ್ತು ನಾ ಏನು ಮಾಡತ್ತೀನಿ ಅಂದ್ರೆ ಇದ್ರಾಗ ತತ್ತಿ ಹೊಡ್ಕೋತೀನಿ ರೀ. ಒಂದು ತತ್ತಿನೂ ಹೊಡ್ಕೊಂಡಿನ ನೋಡ್ರಿ. ಈಗ ಇಷ್ಟು ಈಗ ಏನು ಮಾಡ್ತೀನಿ ಅಂದ್ರೆ ಇದು ಮಸಾಲೆ ಹಾಕೊಲಕತ್ತೀನಿ ನೋಡ್ರಿ. ಕಾರ್ನ್ಫ್ಲೋರ್ ಎಲ್ಲಿಟ್ಟಿನ ನನಗೆ ಸಿಗಲೇ ಆಗ್ಯದ. ಮತ್ತು ಈಗ ಅದು ಎಲ್ಲಿ ಹುಡ್ಕಾಡ್ಕೋತ ಕುಂದಿರ್ಲಿ ಅಂತ ಕಿಸಿಂದ್ರ ಬಿಟ್ಟಿನಿ. ಮತ್ತಂದ್ರೆ ಸ್ವಲ್ಪ ಸ್ವಲ್ಪ, ಜಾಸ್ತಿ ಏನಿಲ್ರಿ, ಸ್ವಲ್ಪ ಹುಣ್ಚಿಕಾಯಿ ರಸ ಹಾಕೋತೀನಿ ರೀ. ಇದ್ರಾಗ ಚಂದನತ ಮಿಕ್ಸ್ ಮಾಡ್ಕೋತೀನಿ ನೋಡ್ರಿ. ಈಗ ನಾ ಏನು ಮಾಡಕತ್ತೇನೆ, ಹುಣ್ಚಿಕಾಯಿ ಚಂದ ಮಿಕ್ಸ್ ಮಾಡ್ಕೊಂಡಿನಲ್ಲ, ಸ್ವಲ್ಪ ನೀರು ಹಾಕೊಲತ್ತೀನಿ, ಜಾಸ್ತಿ ಏನು ಹಾಕೊಲತ್ತಿಲ್ಲ. ಸುಮ್ ಜರ ಸುಮ್ ಜಾಸ್ತಿ ಹಾಕೊಂಡ್ರೆ ಮತ್ತೆ ಇದು ಆಗಂಗದ. ಸ್ವಲ್ಪ ಹಾಕೊಂಡು ಇದಕ್ಕೆ ಈಗ ಚಂದನತ ಈಗ ಮಿಕ್ಸ್ ಮಾಡ್ಕೋತ.
पेंसिल के पैकेट्स है ना?
ಇಬ್ರು ಅಣ್ಣದವ್ರು ಓದಕತ್ತಾರ.
225 को
ಪಾಪು ಮತ್ತು ಸಂತೋಷ್ ಅವ್ರು ಹೊರಗೆ ಹೋಗ್ಯಾರ.
25 से, क्योंकि
ಅವ್ರು ಬಂದಾಗ ನಾ ವಿಡಿಯೋ ಮಾಡೋದಾಗ ಬಿಸಿ ಇದ್ದ. ಅವ್ರು ಬಂದಾಗ ನಾ ಫಿಶ್ ಅದು ಇದು ಮಾಡ್ಕೊಲತ್ತಿದ್ದಲ್ಲ, ಎಲ್ಲ ನೆನೆ ಇಡ್ಲಕತ್ತಿದ್ದ, ಎಲ್ಲ ಮಸಾಲೆ ಹಾಕೊಲತ್ತಿದ್ದ. ಹಂಗೆ ತೋರಿ ನಾವು ತೋರ್ಸೋದಾಗ್ಲಿಲ್ಲ. ತೆಳಗೆ ಹೋಗಿ ಬರ್ತೀನಿ ಅನ್ಕೇಸಿನ್ರ ಅವ್ರನ್ನ ತೆಳಗೆ ಹೋದ್ರೆ ಹೋಗಲಕ್ಕ ಅಂದ್ಬಿಟ್ಟೈತಿ. ಇಡೀ ದಿನ ಕೆಲಸ ಕೆಲಸ ಆಗ್ಯದಲ್ರಿ. ಬಕ್ಕು ಬಟ್ಟಿ ಗಿಟ್ಟಿ ಎಲ್ಲ ಬಕ್ಕೊಳೈತು. ಟೊಂಕ ಒಂದು ಸೊಂದು ಸಟ್ಟ ಸಟ್ಟ ಅಂತ ಹೊಡ್ಲಿಕತ್ತ. ಯಾಕಂದ್ರೆ ಚಿಕ್ಕು ಮಿಕ್ಕು ಇಬ್ರು ಸಿಸರಿಯನ್ ತೆಗ್ಯಾರಲ್ಲ, ಬೆನ್ನಾಗ ಹಚ್ಚಿದೇನು ಇಂಜೆಕ್ಷನ್ ಇರ್ತದಲ್ರಿ, ಅದು ಭಾಳ ಅಂದ್ರೆ ಭಾಳ ಬ್ಯಾನಿ ಆಗ್ತದ್ರಿ ನನಗೆ. ಅಂದ್ರೆ ಭೀ ನಾ ಸುಮ್ಮನೆ ನಕ್ಕೋತಿರ್ತೀನಿ, ನಕ್ಕೋತೇ ಇರ್ತೀನಿ ನೋಡ್ರಿ. ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ಉಳ್ಳಾಗಡ್ಡಿ ಟೊಮೆಟೊ ಹೊಳ್ಕೊಲತ್ತೀನಿ. ಯಾಕಂದ್ರೆ ಪಲ್ಯ ಮಾಡ್ಬೇಕಲ್ರಿ, ಮತ್ತು ಸಾರನು ಮಾಡ್ಕೋಬೇಕು, ಫ್ರೈನು ಮಾಡ್ಕೋಬೇಕು, ಇನ್ನೂ ಜಗ್ಗಿ ಕೆಲಸದ. ಏಣ ಏನಾಯ್ತು ಮತ್ತೆ ಎದ್ದು ಹೋತು ನೋಡ್ರಿ ಅವ. ಬಡ ಬಡ ಈಗ ಹೊಳ್ಕೋತ ಸಾಕಿಷ್ಟು ಕೊಬ್ಬರಿ ಬೊಕ್ಕಳು ಆತದ. ಮತ್ತು ಒಂದು ಸ್ವಲ್ಪ ಕೊಬ್ಬರಿ ಹಾಕೊಂಡಿನಿ. ಮತ್ತಂದ್ರೆ ಇದ್ರೊಳಗೆ ಏನ ಟಮಾಟ, ಉಳ್ಳಾಗಡ್ಡಿ, ಪುದೀನ, ಕೊತ್ತಂಬರಿ, ಕೊಬ್ಬರಿ ಹಾಕೊಂಡಿನಿ. ಈಗ ಭರ್ರಂತ ಈಗ ಪಟ ಪಟ ಪೀಸ್ಕೋತೀನಿ. ಹೈ ನೋಡಂಬರಿ, ಈಗ ಮಸಾಲೆ ರೆಡಿ ಆಗ್ಯದೇನು. ಮಸ್ತ್ ಅನ್ನತ್ತೀಗ ಮಸಾಲೆ ರೆಡಿ ಆಗ್ಯದ. ಈ ಕಡೆ ಎಣ್ಣಿನೂ ಕಾದದ. ಈಗ ಬಡ ಬಡ ಈಗ ಫಿಶ್ ಫ್ರೈ ಮಾಡ್ಕೋತೀನಿ ನೋಡ್ರಿ. ಈಗ ಮಸ್ತ್ ಅನ್ನತ್ತೀಗ ಫಿಶ್ ಎಲ್ಲ ನೆಂದದ, ಭಾರಿ ಚಂದ. ಈಗ ಎಣ್ಣಿನೂ ಗರಂ ಆಗ್ಯದ. ಬರ್ರಿ, ಈಗ ಬಡ ಬಡ ಫಿಶ್ ಹಾಕ್ತೀನಿ ಇದ್ರಾಗ. ಎಣ್ಣೆ ಸಖತ್ತಾಗಿ ಗರಂ ಆಗ್ಯದ.
ಏಕೆ ಹಿಂಗೈತಲ್ಲ, ಇರಲಿ ಬಿಡ್ರಿ, ನಡೀತದ. ಈಗ ಬಡ ಬಡ ಫ್ರೈ ಮಾಡ್ಕೊತೀನಿ ಇವಕ್ಕೆ. ನೋಡ್ರಿ, ಎಷ್ಟು ಚಂದ ಈಗ ಫಿಶ್ ಫ್ರೈ ಆಗ್ಲಕತ್ತವ. ಆಮ್ಯಾಗ ಇದು ರಸ ಮಾಡ್ಕೊಂಡ್ಬಿಡ್ತೀನಿ. ಇವಿಷ್ಟೀಗ ಫ್ರೈ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ ಬಡ ಬಡ. ನನ್ಗೆ ದನಿಗೆ ಏನಾಯ್ತು ಈಗ ನೋಡ್ರಿ, ನಾ ಇದ್ರಾಗ ಉಪ್ಪ, ಖಾರ ಮತ್ತಂದ್ರ ಫಿಶ್ ಮಸಾಲ ಹಾಕೊಂಡೀನಿ, ಅರ್ಶಿಣ ಹಾಕೊಂಡೀನಿ ರೀ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡೀನಿ, ಎಲ್ಲ ಹಾಕೊಂಡು ಈಗ ಚಂದ ಈಗ ಫ್ರೈ ಮಾಡ್ಕೊಂಡೀನಿ. ಇದ್ರಾಗ ಈಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ನೋಡ್ರಿ, ಇದು ಎಂತ ತಲೆ ಕಾಲು ಅಂತ ನೋಡಿ, ತಲೆ ಬಾಲ ಎರಡು ಹಾಕೇತೀನಿ. ಈಗ ಚಂದನತ್ತಿಗೆ ಪಲ್ಯ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಅಂದ್ರೆ ರಸ ಗ್ರೇವಿ ಟೈಪ್ ಮಾಡ್ಕೊತೀನಿ ನಾನು. ನೋಡ್ರಿ, ಈಗ ಫಿಶ್ನು ಹಾಕೊಂಡ್ಬಿಟ್ಟಿನಿ. ಇದ್ರಾಗ ಏನಾಗ್ಯದ ಕತ್ತಿ ಅಂತಂದ್ರೆ ನೋಡ್ರಿ, ಫೋನಾಗ ಮಾತಾಡತ್ತಿದ್ರಿ. ನಮ್ಮ ಅಕ್ಕವ್ರು ಫೋನ್ ಮಾಡಿದ್ರು, ಅವ್ರ ಜೊತೆ ನಾ ಮಾತಾಡಕತ್ತಿದ. ಸೊ ನಮ್ಮ ರಿಲೇಷನ್ ಆಗ್ಬೇಕು, ನಮ್ಮ ಅಕ್ಕ ಆಗ್ಬೇಕು, ಅವ್ರ ಜೊತೆ ನಾ ಮಾತಾಡಕತ್ತೀನಿ. ಮಾತಾಡ್ಕೋತ ಮಾತಾಡ್ಕೋತಿಲ್ಲ, ನೆನ್ಪು ಹಾರ್ಕಿಸಂದ್ರೆ ಹಾಗೆ ಫಿಶ್ ಹಾಕ್ಬಿಟ್ಟಿನಿ ರೀ ನಾನು. ಇರ್ಲಾಕ್ ಬಿಡಿ, ಏನು ಮಾಡಪ್ಲೇ ಇಲ್ಲ. ಇದೊಂದು ಸ್ವಲ್ಪ ಕುದಿ ಬರಲಿ ಈಗ. ಆಯ್ತು, ಅದಿಷ್ಟು ಸಾರು ಆಯ್ತಂದ್ರೆ ಎಲ್ಲರೂ ಕಲ್ಕೇಸಿಂದ ಈಗ ಊಟ ಮಾಡ್ಬೇಕು ನೋಡ್ರಿ.
ಒಂದು ಬೇಕು ದಾದಾಗೆ ಎರಡು ಮೂರು ಪೀಸ್ ಫ್ರೈ ಮತ್ತು ಇದನ್ನು ತರಿ.
ಪಾಪಾ, ಚಿಕನ್.
ಸಾಕು, ಮತ್ತೇನು ಬೇಡ, ಬೇರೆ ಬಿಡು ಫುಲ್ ಇಡ್ಲಕ್ಕ. ನನಗೆ ಡಿಮಾಂಡ್ ಮಾಡ್ರು ನಿಮ್ಗೆ ಇದು ಅದು ಇಲ್ಲಕ್ಕ. ನಾನು ಪಗಾರ ಮಟನ್ ಬೇಕಾಗ್ತದೆ.
किस
ಮಾತು ಕೇಳಿ, ಅಲ್ಲಿ ಫೋನ್ ಚಾಲು ಅದ, ನಿಂದೆಲ್ಲ ರೆಕಾರ್ಡಿಂಗ್ ಆಗ್ಲಕತ್ತದ ಅಲ್ಲಿ.
ನೀವು ಕರೆ ಮಾಡ್ರೋ ಚಂದದಾರಿ.
ನಾ ತಿನ್ಲಾರ್ದೆ ಮತ್ ಆಫೀಸ್ ಅವ್ರಿಗೂ ಪ್ಯಾಕ್ ಮಾಡ್ಕೊಡ್ಬೇಕತ್ರಿ ನಾವು ಫಿಶ್. ಡಿಮಾಂಡ್ ಮಾಡಕತ್ತಾರ ಆಫೀಸ್ ಅವ್ರ, ವಿಡಿಯೋ ನೋಡ್ ಕೇಸಿನ ಮಟನ್ ಚಿಕನ್ ಮಾಡಿಸ್ಕೊಂಬ ನಿಮ್ಮ ಮನೇಲಿ ಅಂತ ಕೇಸಿನ.
ಮಾಡ್ಕೊಡು, ಏನಾಗಲ್ಲ.
अच्छा ठीक है, तो हमारा खाना कैंसिल। वैसे तो मुझे खाना भी नहीं था, I don't like fish.
ಅಣ್ಣ, ನಾ 2 ಕಿಲೋ ಫಿಶ್ ತಂದೀನಿ ಅಣ್ಣ.
ಬಟ್ I
ಅಣ್ಣ, ಇವತ್ತು ಮಟನ್ ಆಗಿಲ್ಲ ಅಣ್ಣ, ಮಟನ್ ಕೇಳ್ಯಾರ ಅವ್ರು.
ಇಲ್ಲ ನಾ, ಅಚ್ಚಾ, ಅವ್ರು ಮಟನ್ ಕೇಳ್ಯಾರ.
तो बस यही है. ನನಗೊಂದು ಮೂರು ಪೀಸ್ ಫ್ರೈಡ್, ಬಾಕಿ
ಪಾಪ.
ಚಿಕನ್ ಮೋಮೋಸ್.
ಪಪ್ಪ.
ನನಗ ಒಂದ್ ಕೆಲಸ ಮಾಡಿ, ನಂಗೊಂದ್ ರೆಸ್ಟೋರೆಂಟ್ ಅದ ಕೆಲ್ಸಕ್ಕೆ ಹೆಚ್ಚು
ಇಲ್ಲ, ಸುಮ್ ಹಾಕ್ಬಿಟ್ರೆ ಮುಗಿದೈತಲ್ಲಕ್ಕ ನಾ.
ಇಲ್ಲ ಇಲ್ಲ, ನಂಗೆ ಕಿರಿಕಿರಿ. ನಂಗೆ ಹೆಂಗಾಗೈತಿ ಗೊತ್ತದ? ನಂಗೆ ಮನ್ಯಾಗ ಮಾಡ್ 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 ನಾ ದಮ್ಮಿ ಬಂದಿ. ಸುಮ್ಮ ಗಪ್ಪಾಗಿ ಅಲ್ಲಿ ಸುಮ್ಮ ರೆಸ್ಟೋರೆಂಟ್ದಾಗ ಸುಮ್ ಕೆಲಸ ಮಾಡಿಲ್ಲ.
होल चेक करने का हमारा हक है।
ಕಮ್ ಸೆ ಕಮ್ ಪಗಾರ ಏನ್ ಸಿಗ್ಲತ್ತದ? ಪಗಾರ ಇಲ್ಲ, ಏನಿಲ್ಲ.
अरे, हमारा हक है ना।
ಮತ್ತೆ ಬೇರೆ ಮತ್ತೆ ಆಮೇಲೆ ಮಾಲೀಕ ಮುಚ್ಕೊಂಡು ಹೋಗ್ಬೇಕಂತ ನಾವ.
देखो, 1 रुपया।
ಶುಕ್ರವಾರ ದಿನ.
पापा, ऑफिस में मम्मी को काम दिलवा दो ना।
ಈಗ ಫಸ್ಟ್
ये तो चाहता हूँ मैं कि ये आए और देखे कि मेरा कितना दर्द होता है, दुख होता है, कितना स्ट्रगल करता हूँ।
क्या? अच्छा। अच्छा।
ये आती नहीं।
हाँ, हमारे स्कूल में आप दोनों आ जाना, हम कितना पढ़ते हैं, हम कितना स्ट्रगल करते हैं। हाँ।
और हम मेहनत से अवार्ड
ಅದು ನೋಡಿ ಮತ್ತೆ.
ಮನಿ ಬಂದು ಹೊಡಿಬೇಕು.
कितनी मेहनत से हम पेंसिल पकड़े, पेन पकड़ के लिखते हैं, हमारे पसीने छूट जाते हैं मम्मा।
हमें मैम फिर भी मारते, हम फिर भी लिखते हैं।
हाँ।
कहाँ पे?
ನಾ ಕಿಚನ್ದಾಗ ಮಾಡೋ ಕೆಲಸ.
ಇವಂಜು ಬಿಟ್ಟ ನೋಡ್ರಿ.
ನಾ ಕಿಚನ್ದಾಗ ಮಾಡೋದು ತ್ರಾಸ ಕೆಲಸಗಳು ಅದು ಯಾರಿಗೆ ಹೇಳ್ಬೇಕು?
ಆದ್ರೆ ಮಮ್ಮಿ, ನೀನ ಮನ್ಯಾಗ ಇರ್ತಿ.
ಖರೆ ಹೇಳ, ನಾ ಎದ್ದ ಕುಂದಿರ್ತೀನಿ ಅಂತ ಹೇಳ ನೋಡ.
मम्मी।
ಎದ್ದೆ ಬಿಡ್ತೀನಿ, ಕೂತಂದ್ರೆ ಕೂತೇ ಬಿಡ್ತೀನಿ.
इधर सुनो, इधर पहले मेरे सुनो, पता है?
ಎದ್ದ ಮ್ಯಾಗ.
ಆ ಕುಂಭಕರ್ಣ ಇರ್ತಾನ ನೋಡು, ಆ ಯಾವ ಪಿಕ್ಚರ್ ಅದಾಗ, ಯಾವ್ದೋ ಪಿಕ್ಚರ್.
कुंफू पांड्या।
ಸಾಂಗ್ಲಿ ಅಂದಾಗ ಸೇಮ್ ಕ್ಯಾಟಗರಿ.
ಗೊಂಬಿ.
ಇದು ಅಮ್ಮು.
ಅಲ್ಲ, ಗೊಂಬಿ ವರ್ಸಸ್ ಅಂಬಿ.
ಗೊಂಬೆ ವರ್ಸಸ್ ಗೊಂಬೆ. ಕೊಂಡಿ ವರ್ಸಸ್ ಗೊಂಬೆ.
ಛೀ ಮಿಕ್ಕಿ.
ನಮ್ಮ ಮಮ್ಮಿ, ನಮ್ಮ ಪಪ್ಪನೂ ನಾನು ಕರ್ದಿಲ್ಲ ಹಂಗ.
ಗೊಂಬಿ ಗೊಂಬಿ.
ಗೊಂಬಿ.
ಬಂಗಾರದ ಗೊಂಬೆ ನನ್ನ ಹಾಡು ಕೇಳಮ್ಮ.
ಇಷ್ಟ ಪಟ್ಟಾಯಿಸ್ತಾರ ನೋಡ್ರಿ ಅವನಿಗೆ ಚಿಕನ್ ಮಟನ್ ಸಲುವಾಗ.
ಏ, ನಾ ಏನು ಪಡಸ್ತಾರ ನಿಂಗ?
ನಾ ಮಾಡಿ ಕೊಡೋದಿಲ್ಲ ನಿಂಗ.
ನಾ ಕಟ್ಕೊಂಡ್ ಹೋಗ್ತೀನಿ.
ಹಾ ಹಾ, ಏನ್ ಬಿ ಅಲ್ಲಿ ಒಟ್ಟು ಕಟ್ಕೊಂಡು ಹೋಗ್ತೀನಿ. ಇಲ್ಲ ಬಾಬಾ, ಇಲ್ಲ ಪಾಪಾ.
ಹ್ಮ್.
ಏನ್ ಬಿ ಅಲ್ಲಿ ಒಟ್ಟು ಕಟ್ಕೊಂಡು ಹೋಗ್ತೀನಿ.
ಆಫೀಸ್ಲೆ ಬಂದೇ ಹಿಡಿದು ಇದೇ ನಡ್ದ ನೋಡ್ರಿ ಅವ್ನು ರಾಮಾಯಣ ಮಾಡ್ಕೊಂಡು. ಮತ್ತೆ ಎಲ್ಲಾರು ಏನಂತಾರೆ, ನಿನ್ ಗಂಡ್ ಕುಡಿತಾನೆ, ನಿನ್ ಕಣ್ ಹಿಂಗೆ ಕಾಣಿಸ್ತಾ, ನಿನ್ ಕಣ್ ಕಿತ್ತು ಬಿಡ್ತೀನಿ, ನಿನ್ ಕಣ್ ಹಿಂಗೆ ಕಾಣಿಸ್ತಾ ಹೇಳಲ್ಲ.
ನಿನ್ ನೆನಪಲ್ಲ.
ನಶೆಲಿ.
ಸಾರಾಯಿ ನಶೆಯಲ್ಲಿ.
ನಶೆಲಿ ಕಣ್ಗಳು ನೆನಪವ.
ಹಾ, ಅಥವಾ ಅದೇ ಸೇಮ್ ಅದ ಬಿಡು. ಏನಿಲ್ಲ, ನಾಳೆ ಬಂದಿತ್ತು ಒಂದು ಮೂರು ಪೀಸ್ಗಳು.
ಇನ್ನ ಕೊಡ್ಬೇಕಾ?
अब पागल, पापा के बॉस का।
ಪ್ಯೂರ್ ಬಂಗಾಲಿನ.
ಇಲ್ಲ, ನೀ ಇಷ್ಟು ಉಂಡು ತಿಂದು ನೀ ಯಾಕೆ ಧಮಾಗಲಾಗಿದಿ?
ಯಾಕಪ್ಪ ಅಂದ್ರೆ ನಾ ಮ್ಯಾರಿಡ್ ಇದ್ದೀನಿ.
Yes, I am B, I am married ಇಲ್ಲ.
ओ भाई, मजा आ गया यार।
भाई, मैं I am no married, मैं मैरिड नहीं हूँ भाई।
बोल क्यों रहा है?
अरे, मैंने गलती से बोल दिया।
ಅವ ಹನ ಪ್ಯೂರ್ ಬಂಗಾಲಿ. ಅವನಿಗೆ ಮೀನದ ಟೇಸ್ಟ್ ಎಳಿ ಎಳಿದ ಗೊತ್ತಾಗ್ತದ. ಸೊ ಶಿಸ್ತು ಸರಿ ಮಾಡಿದಿ, ನಾಳೆ ಕಟ್ಟಿ ಕೊಡು.
ನಾ ಅವರಷ್ಟು ಟೇಸ್ಟಿ ಮಾಡಲ್ಲ, ಅವ್ರು ಭಾರಿ ಮಾಡ್ತಾರೆ ಬೆಂಗಾಲಿ.
ಅದು ಗೊತ್ತದ.
पापा, रेस्टोरेंट से लेके चले जाओ ना।
ಲಾಸ್ಟ್ ಸ್ಯಾಟರ್ಡೆ ಚಿಲ್ಲಿ ಚಿಕನ್ ಮಾಡ್ಕೊಂಡ್ ಬಂದ. ಏನಂದೆ ಅವನು ಅವನು?
Sweet chicken.
ಆಖರಿ ಅವನು ಅವನು ಹೊಲಸ್ ಸ್ವೀಟ್ ಚಿಕನ್ ಮಾಡ್ತಾರೆ ಯಾರೇ? ಎರಡು ಪೀಸ್ ತಿನ್ಬೇಕಂದ್ರೆ ನಾನು ಕುತ್ತಿಗೆ ಹೊರ ಬಂತು.
ಗಂಟ್ಲ.
ನೋಡವ್ವ, ನಾವು ಇದ್ದೀವಿ
ಶಾಕಾಹಾರಿ. <laughs> ಅಚ್ಚಿ, ಆಮ್ನಿವೋರಸ್, ಆಮ್ನಿವೋರಸ್.
ನಾರ್ತ್ ಕರ್ನಾಟಕ, ನಮಗ್ ಬೇಕು ಖಾರ.
ಖಾರ.
ಸ್ಪೈಸಿ.
ಸ್ಪೈಸಿ.
ಎಲ್ಲಿಂದ ಎಲ್ಲಿಂದ ಬರ್ಬೇಕು?
ನವಾರ ಅಂದ್ರೆ ನಿಂತ ಹೊರಗೆ ಬರತನ ಆಗಲ್ಲ.
ಹೂ ಹಾ.
ಅಂದಾಗ ನಮ್ಮ ಹಾ ಇದು ಊಟ ಅದ ಅಂದಂಗ ಆಗ್ತದೆ. ಬಟ್ ಅವ ಸರಿ ಮಾಡಿದೆ ಅಡಿಗೆ ಬಿಡು, ಮಸ್ತ್ ಇತ್ತು. ಆ ಮತ್ತೆ
उनकी पत्नी नहीं है पापा? नहीं है।
उसका नसीब अच्छा है, उसकी पत्नी रहती है गांव में।
अच्छा।
और वो रहता है यहाँ पे अकेला।
अच्छा।
ನಮಗೂ ಊರಾಗೆ ಬಿಡು ಅಲ್ಲತ್ತೀವಿ ನಾವು.
अच्छा, ನೀ ಯಾಕೆ ನಿಮ್ಮ ತೋತಿ?
ನಾ ನನ್ ಮ್ಯಾಗ ಯಾಕೆ ತಗೋಲಿ ಅಂತಂದ್ರೆ ನಮ್ ಊರಾಗ ಇರೋದು ಅಶಿ ಅದ. ಹೋಗ ಊಟ ತಗೊಂಬರ್ ಅವ್ರು ಸಾಕು ಏನ್ ಬರೀ ಫಾಲ್ತು ಮಾತು ಮುಟ್ಕೋ ಕೇಳಿದೆ ಹೋರ್. ನೋಡ್ರಿ, ಈಗ ಫಿಶ್ ಫ್ರೈ ರೆಡಿ ಆಗ್ಯದ, ಮತ್ತು ಬಿಸಿ ಬಿಸಿ ರೈಸ್ನು ರೆಡಿ ಆಗ್ಯದ, ಫಿಶ್ ಕರಿನೂ ರೆಡಿ ಆಗ್ಯದ, ಉಳ್ಳಾಗಡ್ಡಿ ಎಲ್ಲ ಇಟ್ಕೊಂಡಿನಿ. ಬರ್ರಿ ಎಲ್ಲರೂ ಕಲ್ತ್ ಕೆಸಿಂದ್ರ ಮಸ್ತನತ ಎಲ್ಲರೂ ಊಟ ಮಾಡಮ್ಮಂತ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಪಾಪ ಊಟ ಮಾಡತ್ತಾರ.
ಆಚೆ ಸಗುಳಂದಿ.
ಅದೆಲ್ಲ ಬಿಡು, ಫಿಶ್ ಫ್ರೈ ಹೆಂಗಾಗ್ಯದ, ಫಿಶ್ ಕರಿ ಹೆಂಗಾಗ್ಯದ?
ತಿಂದು ಕೇಳಿ, ತಿನ್ಬೇಕು, ತಿನ್ಕಿಂತ ಪಲ್ಯ.
ಯಪ್ಪು.
ಫಿಶ್ ಫ್ರೈ ಮಸ್ತ್ ಆಗ್ಯದ. ನಾಲ್ಕು ಪೀಸ್ ತಿಂದಿದ್ದು, ಐದನೇ ಪೀಸ್ ನೋಡೋದ.
ಹ್ಞೂ ದೇವಾ.
ಅದು ಚಂದ ಇದೆ.
ಹೊಟ್ಟಿ ಕಡಿತದ.
ಅವ್ರು ನೋಡಿದ್ಮೇಲೆ ಆಮೇಲೆ ಕರ್ಸೋತನ ಎಲ್ಲ ಮುಗಿದು.
ಫಿಶ್ ಕರಿ ಮಾತ್ರ ಮಸ್ತ್ ಆಗ್ಯದ, ಮಸ್ತ್ ಆಗ್ಯದ. ಫಿಶ್ ಫ್ರೈನು ಭಾರಿ ಆಗ್ಯದ.
ಓ.
ನೋಡ್ರಿ, ಈಗ ನಮ್ಮ ಶಿಸ್ತನಂತ ಊಟ ಅದು ಎಲ್ಲ ಆಯ್ತು, ಕೆಲಸನೂ ಎಲ್ಲ ಮುಗೀತು. ಎಲ್ಲರಿಗೂ ಇಷ್ಟ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡೋದು ಮರಿಬ್ಯಾಡ್ರಿ.
ಹಾಂ, ಸೊ ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ಅಂಬಿಕಾ ಸಂತೋಷ್ ಕುಟುಂಬಕ್ಕೆ ಇರಲಿ ಅಂತ ಹೇಳ್ಕೊತ, ನಿಮ್ಮ ಆಶೀರ್ವಾದನೂ ನಮ್ಮ ಫ್ಯಾಮ್ಲಿ ಮ್ಯಾಗ ಇರಲಿ. ಮತ್ತಂದ್ರೆ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬಾಳಮ್, ಹೌದಿಲ್ಲ? 4 ದಿನ ಜೀವನ ಅದ. ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ನಾವು ಏನು ಮಾಡ್ತೀವಿ, ಎಂಡ್ ಮಾಡಕತ್ತೀವಿ.
ನಮ್ಮವರು.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದು ಮಾಡಲಿ.
ಬಾಯ್. ಒಳ್ಳೇದು.